ಮಳವಳ್ಳಿ ಪಟ್ಟಣದ ಬಿ ಸಿ ಎಂ ಇಲಾಖೆಯ ಕಾಲೇಜು ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ ಕೆಡಿಪಿ ಸದಸ್ಯ ಶಶಿರಾಜ್ ಗುರುವಾರ ತಡರಾತ್ರಿ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಭೇಟಿ ನೀಡಿದ ಸದಸ್ಯ ಶಶಿರಾಜ್ ಕೊಠಡಿಗೆ ಆಗಮಿಸಿ ವಿದ್ಯಾರ್ಥಿಗಳ ಅಹವಾಲು ಸ್ವೀಕರಿಸಿದರು. ನಂತರ ಅಡುಗೆ ಮನೆ, ಊಟದ ಹಾಲ್, ಉಗ್ರಾಣಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ನಂತರ ಮಕ್ಕಳ ಜೊತೆ ಕುಳಿತು ಊಟ ಮಾಡಿದರು. ತಾಲೂಕಿನ ಎಲ್ಲ ವಿದ್ಯಾರ್ಥಿ ನಿಲಯಗಳಲ್ಲಿ ಮೂಲಸೌಕರ್ಯ ಒದಗಿಸಬೇಕು ಎನ್ನುವುದು ಶಾಸಕರಾದ ಪಿ ಎಂ ನರೇಂದ್ರ ಸ್ವಾಮಿ ಅವರ ಆಶಯವಾಗಿದೆ. ಈ ವಿದ್ಯಾರ್ಥಿ ನಿಲಯದಲ್ಲಿ ಎಲ್ಲವೂ ಸರಿ ಇದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ತರಕಾರಿ ಎಲ್ಲ ಇಲ್ಲಿ ಮಡಗಿದ್ದೀರಿ, ಸ್ಟೋರ್ ರೂಮ್ ಇದೆ. ಶೇಂಗಾ ಬೀಜ, ತರಕಾರಿಗಳು.
Five hundred.
ಮಳವಳ್ಳಿ ತಾಲೂಕಲ್ಲಿ ಮಾತ್ರ ಇದ್ದೀರಾ? ಊಟ ಎಲ್ಲ ಚೆನ್ನಾಗಿದ್ಯಾ? ಊಟ ಜೊತೆಗೆ ಓದ್ಕೊಂಡು ಚೆನ್ನಾಗಿ ಕಲ್ತ್ಕೊಳ್ಳೋ ಜೀವಿಸ್ಲಿಕ್ಕೆ ಮಾತ್ರ.
ಹೇಳಿದ್ರು.
ಅಪ್ಪ ಅಪ್ಪ ಅಮ್ಮಂದಿರೆಲ್ಲ ಕಷ್ಟ ಬೀಳ್ತಾ ಇರ್ತಾರೆ. ಸರ್ಕಾರ ಇಷ್ಟೆಲ್ಲ ಸೌಲಭ್ಯ ಕೊಡ್ತಿದೆ ಗೊತ್ತಾ? ನಮ್ಮ ನಾಯಕರು ಯಾರು ಅಂತ? ಮೂಲ ಸೌಕರ್ಯವನ್ನು ಕಲ್ಪಿಸಲಿಕ್ಕೆ ಸದಾ ಸದ್ ಸಿದ್ಧವಾಗಿ ಕೆಲಸ ಮಾಡ್ತಾರೆ ಪಿ ಎಂ ನಾರಾಯಣ ಸ್ವಾಮಿ ಅವರು ಅಲ್ವಾ? ಇಷ್ಟೆಲ್ಲ ಫೆಸಿಲಿಟಿ ಫೆಸಿಲಿಟೀಸು ನಿಮ್ಗೆ ಸಿಗ್ತಾ ಇದೆ ಅಂತಂದ್ರೆ ಮೂಲ ಕಾರಣ ಯಾರು? ಅದನ್ನು ತಿಳ್ಕೊಬೇಕು. ಶಿಕ್ಷಣದ ಮಹತ್ವ ಮತ್ತು ಅರಿವು ಇರ್ಬೇಕು ನಮ್ಗೆ, ಗೊತ್ತಾ ನಿಮ್ಗೆ? ಬಾಬಾ ಸಾಹೇಬ್ರು ಒಂದು ಮಾತು ಹೇಳ್ತಾರೆ, ಏನ್ ಹೇಳ್ತಾರೆ? ಇತಿಹಾಸ ತಿಳಿಯದವನು ಇತಿಹಾಸವನ್ನು ಸೃಷ್ಟಿಸಲಾರ ಅಂತ. ನಮ್ಮ ಇತಿಹಾಸದ ಪುಟಗಳು ನಮ್ಗೆ ಗೊತ್ತಿರಬೇಕು. ದಯಮಾಡಿ ನೀವುಗಳು ಇಲ್ಲಿಗೆ ಬಂದ್ಮೇಲೆ ಶಿಸ್ತನ್ನ ಕಲ್ತ್ಕೊಳ್ಳಿ, ಜೀವನ ರೂಪಿಸ್ಕೊಳ್ಳೋಕೆ ಏನೇನು ಬೇಕು ಅದನ್ನು ಮಾಡ್ಕೊಳ್ಳಿ. ಯಾಕೂ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಡಿ. ದಯಮಾಡಿ ನಿಮ್ಮ ಕೈ ಮುಗಿದ್ದೀನಿ. ನೀವು ಏನೇ ತೊಂದರೆ ಇದ್ರು ನನ್ಗೆ ನಮ್ಗೆ ಹೇಳಿ. ಅಂದರೆ ನಮ್ಮ ನಾಯಕರು ಪ್ರತಿಯೊಂದು ಸುಧಾ ಸ್ಪಂದಿಸ್ತಾರೆ. ನಿಮ್ಗೆ ಎಲ್ಲವನ್ನು ನೀಡ್ಸ್ನ ನಿಮ್ಗೆ ಏನು ಬೇಕು ಎಲ್ಲನೂ ಸುಧಾ ಕೊಡುವಂಥ ಕೆಲಸಗಳಾಗಿವೆ. ಆದರೆ ನೀವು ಮಿಸ್ಯೂಸ್ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಡಿ. ಶಿಕ್ಷಣವನ್ನು ಅತ್ಯುತ್ತಮವಾಗಿ ಪಡ್ಕೊಳ್ಳಿ. ನಾ ದೂರದಿಂದ ಊರಿಂದ ಬಂದಿರ್ತೀರಿ, ಎಷ್ಟೋ ಮಕ್ಕಳುಗಳ ಕನಸು ನೀವು ಪಡ್ಕೊಳ್ತಾ ಇರ್ತೀರಿ. ಸರ್ಕಾರದ ವ್ಯವಸ್ಥೆ ಮಾಡಿದೆ ಅಲ್ವಾ? ಬಲ್ಬ್ ಕಂಡು ಹಿಡಿದವ್ರು ಯಾರು?
ಐನ್ಸ್ಟೀನ್ ಏನು ಯಾರು ಕಂಡು ಹಿಡಿತಾರ? ಥಾಮಸ್ ಆಲ್ವಾ ಐನ್ಸ್ಟೀನ್. ನಾವು ಪ್ರತಿಯೊಬ್ಬರು ನೆನ್ಸ್ಕೊಳ್ಬೇಕು. ಇವತ್ತು ಒಂದು ಬಲ್ಬ್ ಹಾಕಿ ಇಡೀ ಜಗತ್ತು ಬೆಳಗ್ತದೆ ಅಂದ್ರೆ ಎಷ್ಟನೇ ಶತಮಾನದಲ್ಲಿ ಕಂಡುಹಿಡಿಯೋದು ಗೊತ್ತಾ?
ಮೂರು ವರ್ಷ ಆಯ್ತಾ ನಾನು ಫಸ್ಟ್ ಪಿ ಯುಯಿಂದನೂ ಇಲ್ಲೇ.
ನಾವು ಯಾವತ್ತೂ ಅಷ್ಟೇ
ತಲೆ ಎತ್ತಿ ಸರ್.
ಗೌರವ. ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿ ಸ್ವಚ್ಛತೆ ಹಾಗೂ ಆಡಳಿತಾತ್ಮಕ ವ್ಯವಸ್ಥೆಯನ್ನು ಪರಿಶೀಲಿಸಲಾಯಿತು. ಇವತ್ತು ನಮ್ಮೆಲ್ಲರ ನಾಯಕರಾದಂಥ ಮಾನ್ಯ ನರೇಂದ್ರ ಸ್ವಾಮಿ ಸಾಹೇಬ್ರ ಒಂದು ಮೂಲಭೂತ ವ್ಯವಸ್ಥೆಯ ಮುಂದುವರೆದ ಭಾಗವಾಗಿ ಎಲ್ಲ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥೆ ಎಲ್ಲ ಸರಿ ಸರಿ ಹೋಗಿದೆ. ಹಾಗೆ ಇಲ್ಲಿನ ವ್ಯವಸ್ಥೆ ನೀಟಾಗಿದೆ ಹಾಗೂ ವಾರ್ಡನ್ನವರು ಎಲ್ಲ ವ್ಯವಸ್ಥೆಯನ್ನು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅವರಿಗೆ ಹಾಗೂ ಮಕ್ಕಳುಗಳು ಸುಧಾ ಪ್ರಮುಖವಾಗಿ ಇವತ್ತು ವಿದ್ಯೆಯನ್ನು ಕಲಿಯುವಂಥದ್ದು ಕಂಡುಬಂದಿದೆ. ಹಾಗಾಗಿ ಇದೆಲ್ಲವನ್ನು ಮುಂದಿನ ದಿನಗಳಲ್ಲಿ ನಮ್ಮ ನಾಯಕ ನರೇಂದ್ರ ಸ್ವಾಮಿ ಸಾಹೇಬರು ಇನ್ನೂ ಉನ್ನತೀಕರಿಸಲಿಕ್ಕೆ ಎಲ್ಲವೂ ಕೂಡ ಒಂದು ಪ್ರೇರೇಪಣೆ ತಗೊಂಡಿರುವಂಥದ್ದು ನಮಗೆಲ್ಲ ಖುಷಿ.